Thank you ಮಾಧ್ಯಮ ಮಿತ್ರರಿಗೆ, ಪ್ಲಸ್ ನಮ್ಮ ಸಿನಿಮಾ ತಂಡದವರಿಗೆ, ನಮ್ಮ ಸಿನಿಮಾದಲ್ಲಿ ಎಲ್ಲ ಟೆಕ್ನಿಷಿಯನ್ಸ್ ನನಗೆ ಆರ್ಟಿಸ್ಟ್ ಆಗಿರ್ಬೋದು, ಟೆಕ್ನಿಷಿಯನ್ ಆಗಿರ್ಬೋದು, ಎಲ್ಲನೂ ಪ್ರತಿ ಹಂತದಲ್ಲೂ ನಮಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಅದರಲ್ಲಿ ಎಸ್ಪೆಷಲಿ Priyanka ಮೇಡಮ್ ನಮ್ಮ ಸಿನಿಮಾಗೆ ತುಂಬ ಡೆಡಿಕೇಶನ್ ಮಾಡಿ ತುಂಬ ವರ್ಕ್ ಮಾಡಿದ್ದಾರೆ. ಸೊ ಅದು ಪ್ರತಿಫಲ ನೀವು ಆಲ್ರೆಡಿ ನೋಡಿದರೆ ತುಂಬ ಆ್ಯಕ್ಷನ್ ಎಲ್ಲ ಹೇಳ್ತಾರೆ, ತುಂಬ ಚೆನ್ನಾಗಿದೆ ಆ್ಯಕ್ಷನ್ನು, ಕಂಟೆಂಟ್ ತುಂಬ ಚೆನ್ನಾಗಿದೆ, ಲೇಡೀಸ್ ಅವೇರ್ನೆಸ್ ಬಗ್ಗೆ ತುಂಬ ಚೆನ್ನಾಗಿ ಮಾಡಿದ್ದಾರೆ ಅಂತ ಎಲ್ಲ ಕಡೆ ರಿವ್ಯೂ ಚೆನ್ನಾಗಿ ಹೋಗ್ತಾ ಇದೆ, ಸಿನಿಮಾನೂ ಚೆನ್ನಾಗಿ ಆಗ್ತಾ ಇದೆ. ಸೊ ಇವತ್ತು ನಮ್ಮ ಸಿನಿಮಾ 25 ದಿವಸ ಪೂರ್ತಿಗೊಂಡಿದೆ. ಸೊ ಇನ್ನು ಮುಂದೆ ಹೋಗ್ತಾ ಇದೆ. ಸೊ ಆ ಸಂದರ್ಭದಲ್ಲಿ ನಮಗೆ ಇವತ್ತು ತುಂಬ ಖುಷಿ ಆಗ್ತಾರೆ ಅಂದರೆ ಎಲ್ಲರಿಗೂ ಒಂದು ವಿಶೇಷವಾಗಿ ಎಲ್ಲರಿಗೂ ನಮಗೆ ಟೆಕ್ನಿಷಿಯನ್ಸ್ಗೆ thanks ಹೇಳೋದಕ್ಕೋಸ್ಕರ ಇವತ್ತು ಈ ವೇದಿಕೆಯನ್ನು ಕರೆಸಿದ್ವಿ, ಮಾಡಿದ್ದೀರಿ. ಸೊ ಜಾಸ್ತಿ ಹೇಳೋಕ್ಕೆ ಇಷ್ಟಪಡಲ್ಲ, ಯಾಕಂದರೆ ಎಲ್ಲರೂ ಸಪೋರ್ಟ್ ಮಾಡಿದ್ರೆ ನಿಮ್ಮ ಸಪೋರ್ಟ್ ಇದೇ ಥರ ಯಾವಾಗೂ ಇರಲಿ ಅಂತ ಕೇಳ್ಕೊತೀನಿ.
ತುಂಬ ಖುಷಿ ಆಗ್ತದೆ. ಇವತ್ತು ನಮ್ಮ ಸಿನಿಮಾ 25 ದಿನ ಕಂಪ್ಲೀಟ್ ಆಗಿದೆ. ಇನ್ನ ಹೆಚ್ಚಿನ ದಿನಗಳ ಕಾಲ ಓಡಲಿ, 50 ಡೇಸ್ ಆಗಲಿ, 100 ಡೇಸ್ ಆಗಲಿ, ಅವತ್ತು ಕೂಡ ಇದೇ ರೀತಿ ಸೆಲೆಬ್ರೇಷನ್ ಮಾಡೋಣ. ನಮ್ಮ ಪ್ರೊಡ್ಯೂಸರ್ಸರ್ಗೆ ಹಾಗೆ ಡೈರೆಕ್ಟರ್ ಸರ್ಗೆ ತುಂಬ ಒಳ್ಳೆಯದಾಗಲಿ. ಈ ಮುಖಾಂತರ ಅವರು ಇನ್ನೂ ಹೆಚ್ಚು ಸಿನಿಮಾಗಳು ಮಾಡಿ ಎಲ್ಲ ಹೊಸ ಕಲಾವಿದರಿಗೆ ಅವಕಾಶ ಕೊಡೋ ಥರ ಆಗಲಿ. ಆ್ಯಂಡ್ ಇದು ಮೇನ್ ರೀಸನ್ ಕೂಡ Priyanka ಮ್ಯಾಮ್ ಅವರ ಡೆಡಿಕೇಶನ್, ಅವರ ಎಫರ್ಟ್ಸ್ ಇಂದ ಇವತ್ತು ನಮ್ಮ ಮೂವಿ ಇಷ್ಟು ಚೆನ್ನಾಗಿ ರೀಚ್ ಆಗಿದೆ. ನಿಮ್ಮೆಲ್ಲರ ಸಪೋರ್ಟ್ ಹೀಗೆ ಇರಲಿ, ಇನ್ನ ಹೆಚ್ಚಿನ ದಿನಗಳ ಕಾಲ ನಮ್ಮ ಮೂವಿ ಓಡಲಿ, ನಮ್ಮ ಎಲ್ಲ ಟೆಕ್ನಿಷಿಯನ್ಸ್ಗೆ, ನಮ್ಮ ಇಡೀ ಚಿತ್ರತಂಡಕ್ಕೆ ಒಳ್ಳೇದಾಗಲಿ. Thank you.
ಇವತ್ತು ತುಂಬಾ ಖುಷಿ ಆಗ್ತಿದೆ, ಯಾಕೆಂದ್ರೆ ನಮ್ಮ ಸಿನಿಮಾ ಉಗ್ರವತಾರ ಸಿನಿಮಾ 25 ದಿನ ಕಂಪ್ಲೀಟ್ ಮಾಡಿ ಮುನ್ನುಗ್ತಾ ಇದೆ. ಕೆಲವು ಸೆಂಟರ್ಸ್ ಗಳಿಂದ ನಮಗೆ ಕಾಲ್ ಬಂದಿದ್ದು, ಮೇಡಮ್ ಬಗ್ಗೆ ಆಕ್ಷನ್ಸ್ ಬಗ್ಗೆ ತುಂಬಾ ಒಳ್ಳೆ ರೆಸ್ಪಾನ್ಸ್ ಸಿಕ್ತು. ಹಾಗೆ ನನ್ನ ಪಾತ್ರಕ್ಕೂ ಕೂಡ ಇಲ್ಲಿವರೆಗೂ ಒಂದು 60ರಿಂದ 70 ಸೀರಿಯಲ್ಸ್ ಮತ್ತೆ 2,500 ಎಪಿಸೋಡ್ಸ್ ವರ್ಕ್ ಮಾಡಿದ್ರು, ಮತ್ತೆ ಕೆಲವು ಸಿನಿಮಾಗಳು ವರ್ಕ್ ಮಾಡಿದ್ರು. ಫಸ್ಟ್ ನನ್ನ ನಂಬಿ ಒಂದು ಮೇಜರ್ ಪಾತ್ರ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಮ್ಮ ಗುರು ಸರ್ ನಂಬಿ ನನಗೆ ಒಂದು ಪಾತ್ರ ಕೊಟ್ಟು, ಸೂರ್ಯಣ್ಣ ಅನ್ನೋ ಒಂದು ಪಾತ್ರ. ಕೆಲವು ಸಿನಿಮಾಗಳನ್ನ ಎಲ್ಲರೂ ಕನಸು ಕಟ್ಟು ರಿಲೀಸ್ ಮಾಡ್ತಾರೆ, ಬಟ್ ಕೆಲವು ಯಶಸ್ಸು ಪಡೀತವೆ, ಕೆಲವು ಯಶಸ್ಸು ಪಡೆಯಲ್ಲ. ಹಾಗಂತ ಸಿನಿಮಾ ಚೆನ್ನಾಗಿಲ್ಲ ಅಂತಲ್ಲ. ಕೆಲವು ರಾಜಕೀಯಗಳಾಗಿರ್ಬೋದು, ಜೊತೆಗೆ ಕೆಲವು ಸಿನಿಮಾಗಳು ಅಂದ್ರೆ ಪರಭಾಷೆ ಸಿನಿಮಾಗಳು ಒತ್ತಡ ಆಗಿರ್ಬೋದು, ಥಿಯೇಟರ್ ಸಮಸ್ಯೆಗಳಾಗಿರ್ಬೋದು, ಇದರಿಂದ ಹಾಗಾಗಿ ಎಲ್ಲಾ ಸಿನಿಮಾಗಳಿಗೂ ನಮ್ಮ ಸಿನಿಮಾ ಕಡೆಯಿಂದ ಆಲ್ the best ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ನಮ್ಮ Priyanka ಮೇಡಮ್ ಬಗ್ಗೆ ಹೇಳ್ಬೇಕು ಅಂದ್ರೆ, ಉಗ್ರವತಾರ ತಾಳಿ ನಮ್ಮನ್ನೆಲ್ಲ ಸದೆಬಡಿದು ಸಮಾಜಕ್ಕೆ ಒಂದು ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಕಂಗ್ರ್ಯಾಚುಲೇಷನ್ಸ್ ಮೇಡಮ್, ಒಳ್ಳೇದಾಗ್ಲಿ ನಿಮ್ಗೆ. ಹಾಗೆ ನಮ್ಮ ನಂದಕುಮಾರ್ ಸರ್ ಕ್ಯಾಮ್ರಾ ವರ್ಕ್ ಅವರು ಕೂಡ ತುಂಬಾ ಅದ್ಭುತವಾಗಿ ಕ್ಯಾಮ್ರಾ ವರ್ಕ್ ಮಾಡಿದ್ದಾರೆ. ಹಾಗೆ BGM ಮತ್ತು ಹಿನ್ನೆಲೆ ಸಂಗೀತ ಆ ಡಿಪಾರ್ಟ್ಮೆಂಟ್ ಕೂಡ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಹಾಗೆ ನಮ್ಮ ಫೈಟ್ ಮಾಸ್ಟರ್ ಅಶೋಕ್ ಅವರು ಬಂದಿದ್ದಾರೆ, ಫೈಟ್ಸ್ ಕೂಡ ತುಂಬಾ ಅದ್ಭುತವಾಗಿ ಬಂದಿದೆ. ಎಲ್ಲಾ ಕಡೆಯಿಂದ ನಮ್ಗೆ ಒಳ್ಳೆ ರೆಸ್ಪಾನ್ಸ್ ಸಿಗ್ತಿರೋದ್ರಿಂದ ನಮ್ಗೆ ಇನ್ನೂ ಖುಷಿ ಆಗ್ತಿದೆ. ನಮ್ಮ ಸಿನಿಮಾ ನೋಡಿ ಎಲ್ಲರೂ ಸಪೋರ್ಟ್ ಮಾಡಿರುವಂತ ಒಂದು ಕನ್ನಡ ಜನತೆಗೆ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ನಮ್ಮ
ಸಿಗ್ಲಿಲ್ಲ, ಬಟ್ ಮೇಡಮ್ ಜೊತೆ ಆ್ಯಕ್ಟ್ ಮಾಡಿದ್ದು, ಉಪೇಂದ್ರ ಸರ್ ಜೊತೆ ಆ್ಯಕ್ಟ್ ಮಾಡೋದಷ್ಟೇ ಖುಷಿ ಆಯಿತು. ಆಮೇಲೆ ಸೆಟ್ಟಲ್ಲಿ ಅವ್ರು ಮಾಡಿದಂಥ ಸಪೋರ್ಟ್ ಆಗಲಿ, ಫೈಟ್ ಸೀನಲ್ಲಿ ತುಂಬಾ ಖುಷಿ ಕೊಡ್ತು. Thank you madam. ನಮ್ಮಂಥ ಹೊಸ ಕಲಾವಿದರಿಗೆ ಇದೇ ಥರ ಸಪೋರ್ಟ್ ಮಾಡ್ತಾರೆ. Thank you, thank you so much.
Ugravathara 25 ದಿನಗಳನ್ನ ಪೂರೈಸಿದೆ. ಆ ವಿಚಾರಕ್ಕೆ ಬಂದ್ರೆ ನಿರ್ದೇಶಕರಿಗೆ ಮತ್ತು ಮೇಡಮ್ ಅವರಿಗೆ ಶುಭ ಕೋರ್ತೀನಿ ಈ ವಿಚಾರದಲ್ಲಿ. ಹಾಗೆ ಇನ್ನೂ ಹೆಚ್ಚಿನ ದಿನಗಳು ಇದೇ ರೀತಿ ಮುಂದುವರಿಲಿ ಈ ಸಿನಿಮಾ. ತುಂಬಾ ಕಷ್ಟಪಟ್ಟು ಇಷ್ಟಪಟ್ಟು ಮಾಡಿದಂತ ಸಿನಿಮಾ. ಗುರುಮೂರ್ತಿ ಅವರು ನೋಡ್ತಾ ಇದ್ದೀನಿ ಫ್ರಮ್ ಬಿಗಿನಿಂಗ್ ಇಂದನೂ ಎಷ್ಟು ಇದಕ್ಕೆ ಹೋರಾಟ ಮಾಡ್ಕೊಂಡು ಬಂದಿದ್ದಾರೆ ಅಂತ. ಕೊನೆಗೆ ಚಿತ್ರ ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ. ಮೇಡಮ್ ಅವ್ರ ಆಕ್ಷನ್ ತುಂಬಾ ಚೆನ್ನಾಗಿ ಬಂದಿದೆ, ನೋಡಿದೀವಿ ಸಿನಿಮಾ. ಗಾಡ್ ಬ್ಲೆಸ್ ಅಮ್ಮ. ಹೀಗೆ ನಿರಂತರವಾಗಿ ಗುರುಮೂರ್ತಿ ಅವರು, ನಂದಕುಮಾರ್ ಅವರು ಇನ್ನೂ ಹೆಚ್ಚೆಚ್ಚು ಚಿತ್ರಗಳನ್ನ ಮಾಡ್ಲಿ, ಒಳ್ಳೆ ಭವಿಷ್ಯ ರೂಪಿಸ್ಲಿ ಅಂತ ಹೇಳಿ ಈ ಮೂಲಕ ಕೇಳ್ಕೊಂಡು ನಾನು ಎರಡು ಮಾತು ಮುಗಿಸ್ತೀನಿ. Thank you.
ಒಂದು ಸಿನಿಮಾ ಸಕ್ಸಸ್ಸಲ್ಲಿ ಕಲಾವಿದರು ತಂತ್ರಜ್ಞರ ಒಂದು ಸಪೋರ್ಟ್ ಎಷ್ಟು ಮುಖ್ಯನೋ ಅದೇ ಥರ ನಮ್ಮ ಮಾಧ್ಯಮ ಮಿತ್ರರು ನಮ್ಮ ಸಿನಿಮಾಗೆ ತುಂಬ ಬೆನ್ನೆಲುಬಾಗಿ ನಿಂತರೆ, ಸಪೋರ್ಟ್ ಮಾಡಿದರೆ, ಸ್ಪೆಷಲಿ ನಮ್ಮ ಡೈರೆಕ್ಟರ್ ಗುರುಮೂರ್ತಿ ಸರ್ಗೆ, ಆಮೇಲೆ ನಮ್ಮ ನಿರ್ಮಾಪಕರಾದಂಥ ಸತೀಶ್ ಸರ್ಗೆ ಶುಭಾಶಯಗಳು. ಆ್ಯಂಡ್ ಮೇಡಮ್ ಅವ್ರಿಗೆ congrats. Thank you, thank you sir.
ಉಗ್ರಾವತಾರದಲ್ಲಿ madam ಅವ್ರಿಗೆ ದೊಡ್ಡ ಫ್ಯಾನ್ ಆಗ್ಬಿಟ್ಟಿದ್ದೀನಿ. ನನಗೂ ಒಂದು ಸಣ್ಣ ಪಾತ್ರ ಕೊಟ್ಟಂತ ನಮ್ಮ ಡೈರೆಕ್ಟರ್ ಮೂರ್ತಿ ಅವ್ರಿಗಾಗಲಿ, ಕ್ಯಾಮ್ರಾಮನ್ ಅವ್ರಿಗಾಗಲಿ ತುಂಬ ಧನ್ಯವಾದಗಳು ಹೇಳ್ತೀನಿ. ಬಟ್ ಮೇಡಮ್ ಗತ್ತು ಆ ಬಟ್ಟೆ ಮೇಲೆ ಇದೆ. ಆ ಬಟ್ಟೆನ ನಾನು ಎಷ್ಟೋ ಜನ ಹೀರೋಯಿನ್ ನಾನು ನೋಡಿದ್ದೀನಿ, ಬಟ್ ಈ ಲುಕ್ಕಲ್ಲಿ, ಈ ಕದರಲ್ಲಿ ನಾನು ಯಾರನ್ನೂ ನೋಡಿಲ್ಲ. ಬಟ್ ನಿಜ ಹೇಳ್ತೀನಿ ಮೇಡಮ್, ನಾನು ತುಂಬ ಅಭಿಮಾನಿ ಆಗ್ಬಿಟ್ಟಿದ್ದೀನಿ ನಿಮಗೆ ಈ ಸಿನಿಮಾದಿಂದ ನೋಡಿ. ಅಷ್ಟೇ, ಈ ಸಿನಿಮಾ 25ನೇ ದಿವಸ ನಡೀತಾ ಇರೋದ್ರಿಂದ ತುಂಬ ಖುಷಿ ಆಗುತ್ತೆ. ಇನ್ನು ಮುಂದೆ ಚೆನ್ನಾಗಿ ಆಗಲಿ ಅಂತ ತುಂಬ ಆಸೆ ಪಡ್ತೀನಿ. Thank you.
Good evening everyone. ತುಂಬಾ ಚೆನ್ನಾಗಿ ಆಗ್ತಾ ಇದೆ. So all the best to everyone. Very proud of Priyanka ma'am. She's an inspiration for everyone. Thank you.
ನಮಸ್ಕಾರ. 25 ದಿನ ಪೂರೈಸಿರೋದು ನಮ್ಗೆ ಖಂಡಿತವಾಗ್ಲೂ ನಮ್ಮ ಇಡೀ ತಂಡಕ್ಕೆ ತುಂಬಾ ಖುಷಿ ಪಡುವಂತ ವಿಷಯ. 25 ದಿನ 50 ದಿನ ಆಗ್ಲಿ, 100 ದಿನ ಆಗ್ಲಿ ಅಂತ ನಾನು ಆಸೆ ಪಡ್ತೀನಿ. ಅದು ಖಂಡಿತವಾಗ್ಲೂ ಆಗುತ್ತೆ ಕೂಡ. ಏನಕ್ಕೆ ಅಂದ್ರೆ ಈ ಒಂದು ಸಮಾಜಕ್ಕೆ ಏನ್ ಬೇಕಿದೆ ಸಿನಿಮಾ, ಅದು ಅದೇ ಸಿನಿಮಾ ನಾವು ಮಾಡಿರೋದು. ಏನ್ ಮಾಡಬಾರ್ದು, ಏನ್ ಮಾಡ್ಬೇಕು ಅನ್ನೋದನ್ನ ಖಂಡಿತವಾಗ್ಲೂ ತೋರಿಸ್ತದೆ. ಆಮೇಲೆ ಸಿನಿಮಾದಲ್ಲಿ ನಮ್ಗೆ ಏನ್ ಬೇಕಾಗಿದೆ, ಮ್ಯಾಮ್ ಪರ್ಫಾರ್ಮೆನ್ಸ್ ಇದೆ, ಅಷ್ಟು ಅದ್ಭುತವಾಗಿ ನಟನೆ ಮಾಡಿದ್ದಾರೆ. ಅವ್ರ ಫೈಟ್ ನೋಡಿದೀರಾ, ಯಾವ ಹೀರೋಗಿಂತನೂ ಕಮ್ಮಿ ಇಲ್ಲ, ಅಷ್ಟು ಚೆನ್ನಾಗಿ ಅವ್ರು ಪರ್ಫಾರ್ಮ್ ಮಾಡಿದ್ದಾರೆ. ಸೊ ಇನ್ನ ನಾವು ಮೆಸೇಜ್ ಕೊಡೋದು ನೋಡಿದ್ರೆ ಸಿನಿಮಾದಲ್ಲಿ ಪ್ರತಿಯೊಂದ್ ಕಡೆನೂ ಮೆಸೇಜ್ ಇರೋದೇ ಇದೆ ಸಿನಿಮಾದಲ್ಲಿ.
ಇದು ನನ್ನ ಮೊದಲನೇ ಪಿಕ್ಚರು ಉಗ್ರವತಾರ ಅಂತ. ನಮ್ಮ ಫಸ್ಟ್ ಫಿಲಿಮ್ 25 days complete ಮಾಡಿದ್ರೆ ನಂಗೆ ತುಂಬ ಖುಷಿ ಆಗ್ತಾಯಿದೆ. ಇನ್ನೂ ಚೆನ್ನಾಗಿ ಓಡಲಿ. ಮೇಡಮ್ ಆ್ಯಕ್ಷನ್ನು ತುಂಬ ತುಂಬ ಅದ್ಭುತವಾಗಿದೆ.
Guru sir, ನಮ್ಗೊಂದು ಚಾನ್ಸ್ ಕೊಟ್ಟಿದ್ದಕ್ಕೆ. ಮೇಡಮ್, ನಂಬಿ ನಮ್ಗೆ ಚಾನ್ಸ್ ಕೊಟ್ಟಿದ್ದಕ್ಕೆ thank you, thank you sir, thank you.
Obviously, I should thank Gurumurthy sir and most of the people, especially Priyanka Upendra ma'am. So ಅವತ್ತು ಲಾಸ್ಟ್ ಶೂಟಿಂಗ್ ಮುಗ್ದೋಗಿತ್ತು. ಸೊ ಏನ್ ಪಾತ್ರ ಇರ್ಲಿಲ್ಲ. ನಾನು ಕೇಳಿದೆ ಗುರುಮೂರ್ತಿ ಸರ್ಗೆ, ಸರ್ ಉಪ್ಪಿ ಸರ್ ಜೊತೆ ನಾನು ಆಕ್ಟ್ ಮಾಡಿದ್ದೆ I love you ಸಿನಿಮಾದಲ್ಲಿ, ಇದ್ರಲ್ಲಿ ಏನಾದ್ರು ಚಾನ್ಸ್ ಇದೆಯಾ ಅಂತ. ಲಾಸ್ಟ್ ಅಲ್ಲಿ ಬರ್ತಾ ಇದೆಯಲ್ಲ, ಏನ್ ಮಾಡ್ಸೋದು ಅಂದ್ರು. ಅದೇ ಟೈಮ್ಗೆ ಮೇಡಮ್ ಅಲ್ಲೇ ಕೂತಿದ್ರು, ನೋಡ್ತಾ ಇದ್ರು ಅಲ್ಲಿಂದ ಪೊಲೀಸ್ ಪಾತ್ರ ಹಾಕೊಂಡು. ಓಕೆ ಅಂತ ಅವ್ರು ಏನೋ ಅಂದ್ರು ಅನ್ಸುತ್ತೆ, ಗೊತ್ತಿಲ್ಲ ಏನಾದ್ರು ಅಂತ. ಸಡನ್ ಆಗಿ ಅಲ್ಲೇ ಒಂದು ಪೇಪರ್ ಮತ್ತೆ ಪೆನ್ ತಗೊಂಡು, ನೀವು ನೋಡಿರ್ಬೋದು ಸಿನಿಮಾದಲ್ಲಿ ಒಂದು ಕ್ಯಾರೆಕ್ಟರ್ ಕ್ರಿಯೇಟ್ ಮಾಡಿದ್ರು. ಸ್ಮಾಲ್ ಕ್ಯಾರೆಕ್ಟರ್ ಆದ್ರೂ ಅಲ್ಲಿ ಒಂದು ಎಮೋಷನಲ್ ಬಾಂಡೇಜ್ ಇತ್ತು. ನಾವು ತಂದೆ ತಾಯಿನ ಹೇಗ್ ನೋಡ್ಕೊಬೇಕು, ಇಲ್ಲ ಅಂದ್ರೆ ಹೆಂಡತಿ ಬಂದ ತಕ್ಷಣ ಹೇಗ್ ಚೇಂಜ್ ಆಗ್ಬಿಡ್ತೀವಿ ಅಂತ. ಅದನ್ನ ಅದ್ಭುತವಾಗಿ ಮೇಡಮ್ ನನ್ಗೆ 3 ಸತಿ ಕಪಾಳ ಕೊಡ್ದು ಮುದ್ ಮುದ್ದಾಗಿ ತೋರಿಸಿದ್ದಾರೆ. Thank you madam, ನಿಮ್ ಕೈಲಿ ಓಡಿಸ್ಕೊಂಡು ನಮ್ ಲಕ್ ಚೇಂಜ್ ಆಗತ್ತೆ ಅನ್ಸುತ್ತೆ. Thank you madam. ಆಗ್ತಾ ಇದೆ ಆಲ್ರೆಡಿ ಕಪಲ್ ಆಫ್ ಪ್ರಾಜೆಕ್ಟ್ಸ್ ಇವಾಗ ನಾನು ಬಂದಿದೆ, ಮಾಡ್ತಾ ಇದ್ದೀನಿ. ಸೊ ಬೈ ಪ್ರೊಫೆಷನ್ ಅಡ್ವೊಕೇಟ್ ಆಗಿ ಪ್ರಾಕ್ಟೀಸ್ ಮಾಡ್ತಾನೆ. Gurumurthy sir and Satish sir, madam, ಎಲ್ರಿಗೂ ಎಂಟೈರ್ ಟೀಮ್ Ugravathara cinema 25 days ಆಗಿದೆ, 50 ಡೇಸ್ ಆಗಲಿ, 100 ಡೇಸ್ ಆಗಲಿ, ಚೆನ್ನಾಗಾಗ್ಲಿ. ಗಾಡ್ ಬ್ಲೆಸ್ you all, ಎಲ್ರಿಗೂ ಒಳ್ಳೇದಾಗ್ಲಿ. And especially special thanks to media and Manu sir. Sir, ನೀವು ತುಂಬಾ ಎಲ್ಲಾ ಕಡೆ ಕ್ಯಾಪ್ ಹಾಕೊಂಡು ಫೋಟೋ ತೆಗೆದು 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 ತುಂಬಾ ಕಷ್ಟಪಟ್ಟಿದ್ದೀರಾ. Thank you sir, thank you.
ಎಲ್ರಿಗೂ ನಮಸ್ಕಾರ. ನಾನು 2.5 ವರ್ಷ ಈ ಸಿನಿಮಾ ಕೆಲಸ ಮಾಡಿದ್ದೀನಿ. ಇದು ನಂದು ಮೂರನೇ ಸಿನಿಮಾ. 25 ದಿನ ಫಂಕ್ಷನ್ ಮಾಡ್ತಾ ಇರೋದು. ಮೊದಲನೇದು ಬಂದು ಧೀರ ಸಾಮ್ರಾಟ್, ಎರಡನೇದು ಸಿಂಹರೂಪಿಣಿ, ಮೂರನೇದು ಇದು ಉಗ್ರಾವತಾರ. ಇವರು ಮೀಡಿಯಾದವರೆಲ್ಲ ಸಿನಿಮಾ ನೋಡಿ ಮೇಡಮ್ ಅವ್ರು ತುಂಬ ಆ್ಯಕ್ಷನ್ ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳಿದ್ರು. ಈಕ್ವಲ್ ಟು ಮಾಲಾಚರಿ ಅಂತ ಎಲ್ಲರೂ ಹೇಳ್ತಾರೆ. ಪೇಪರಲ್ಲಿ ಅದೇ ರೀತಿ ಬರ್ತಿದ್ದಾರೆ. ಟೈಮ್ಸ್ ಆಫ್ ಇಂಡಿಯಾಲ್ಲೂ ಬಂದಿದೆ, ಇಂಡಿಯನ್ ಎಕ್ಸ್ಪ್ರೆಸ್ಸಲ್ಲೂ ಮೇಡಮ್ನು ವಿಜಯಶಾಂತಿ ಮಾಲಾಚರಿ ನೋಡ್ದಂಗೆ ಆಗುತ್ತೆ ಅಂತ ಪೇಪರಲ್ಲೂ ಬರ್ತಿದ್ದಾರೆ. ಇದು ತುಂಬ ಖುಷಿ ಆಗುತ್ತೆ. Thank you.
ಮೊದಲನೇದಾಗಿ ನಮ್ಮ ಮಾಧ್ಯಮ ಮಿತ್ರರಿಗೆ ವಂದನೆಗಳು ಹಾಗೂ ನಮ್ಮ ಉಗ್ರಾವತಾರ ಚಿತ್ರತಂಡಕ್ಕೂ ಅಭಿನಂದನೆಗಳು. ಕರ್ನಾಟಕದಲ್ಲಿ ಮೊದಲನೇದಾಗಿ ಇಂಥ ಸಿನಿಮಾಗಳಿಗೆ ಚಿತ್ರರಸಿಕರು ಒಂದು ಅಭಿಮಾನದಿಂದ ಸ್ವಾಗತಿಸಿ ಪ್ರೋತ್ಸಾಹ ಕೊಟ್ಟರೆ ಇಂಥ ಚಿತ್ರತಂಡ ಉಗ್ರವತಾರ ಚಿತ್ರತಂಡ ಇನ್ನೂ ಹಲವಾರು ಚಿತ್ರಗಳನ್ನು ನಿರ್ಮಿಸುವಂಥ ಶಕ್ತಿ ಬರುತ್ತೆ. ದಯವಿಟ್ಟು ಚಿತ್ರರಸಿಕರು ಚಿತ್ರಗಳಿಗೆ ನಿಮ್ಮ ಚಿತ್ರ ಪ್ರೋತ್ಸಾಹಿಸಿ ಕನ್ನಡ ಬೆಳೆಸೋಕ್ಕೆ ಒಂದು ಉತ್ಸಾಹ ಕೊಡಿ, ಒಂದು ಚಿತ್ರ ನಿರ್ಮಾಣ ಮಾಡೋಕ್ಕೆ ಶಕ್ತಿ ಕೊಡಿ ಅಂತ ಹೇಳಿ ಈ ಮಾಧ್ಯಮದ ಮೂಲಕ ನಾನು ಕೇಳ್ಕೊತೀನಿ. ಮೇಡಮ್ ಭಾಳ ಚೆನ್ನಾಗಿ ಮಾಡಿದ್ದಾರಂತೆ. ನಾನು ಅವರ ಅಭಿಮಾನಿ ಕೂಡ, ಮಲ್ಲ ಎಷ್ಟೋ ಇಂದ ಹಿಡಿದು ಅವ್ರ ಫ್ಯಾನು. ಆ ಸಿನಿಮಾಗಳು ನೋಡಿದ್ರೆ ಇರಲ್ಲ, ಆದರೆ ಈ ಸಿನಿಮಾ ನೋಡ್ಬೇಕಾಗಿತ್ತು, ನಾನು ನೋಡಿಲ್ಲ, ನಾಳೆನೇ ನೋಡ್ತೀನಮ್ಮ. ಒಳ್ಳೇದಾಗ್ಲಿ. 25ನೇ ದಿನ ಓಡ್ತಾ ಇರೋ ಈ ಶುಭ ಸಂದರ್ಭದಲ್ಲಿ ಚಿತ್ರತಂಡದವರು ಇನ್ನೂ ಇಂಥ ಹಲವಾರು ಚಿತ್ರಗಳನ್ನು ನಿರ್ಮಿಸಿ ನಮ್ಮ ಚಿತ್ರರಂಗಕ್ಕೆ ಒಂದು ಸೇವೆ ಸಲ್ಲಿಸಲಿ, ಒಂದು ಮಾರ್ಗದರ್ಶನ ಬೇರೆಯವ್ರಿಗೂ ಆಗಲಿ ಅಂತೇಳಿ ನನ್ನ ಒಂದು ಅಭಿನಂದನೆ ಸಲ್ಲಿಸಿ ಎರಡು ಮಾತಾಡೋದಕ್ಕೆ ಅವಕಾಶ ಕೊಟ್ಟ ಚಿತ್ರತಂಡಕ್ಕೆ ನನ್ನ ವಂದನೆಗಳು.